ಎಲ್ಲ aasare TV ವೀಕ್ಷಕರಿಗೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತ ಮಾಡ್ತೇನೆ. ಸತ್ಯವೇದ ಅಧ್ಯಯನ ಕಾರ್ಯಕ್ರಮಕ್ಕೆ ನಿಮ್ಮನ್ನು ತಿರುಂದಾರ್ತಿ ಸ್ವಾಗತ ಮಾಡ್ತೇನೆ. ಪ್ರತ್ಯೇಕವಾಗಿ ಕಳೆದ ಸಂಚಿಕೆಯಲ್ಲಿ ನಾನು ನೋಡ್ತಾ ಇದ್ದೆವು ಸ್ವಭಾವ ರೂಪೀಕರಣ. ಅದರಲ್ಲಿ ಪ್ರತ್ಯೇಕವಾಗಿ ಯಾ ಈ ವಿವಿಧ ವಿಷಯಗಳನ್ನು ನೋಡಿದೆವು. ನಾವು ಯಾವ ರೀತಿ ಯಾವುದಾವ ಯಾವುದಾವ ಅಂಶಗಳನ್ನು ನಮ್ಮ ಜೀವಿತ ಅಳವಡಿಸಬೇಕೆಂಬುದಾಗಿ ವಿಷಯ ನೋಡಿದೆವು. ಅದರಲ್ಲಿ ಪ್ರಾಮುಖ್ಯವಾಗಿ ನಾವು ಪ್ರಾಮಾಣಿಕರಾಗಿರಬೇಕೆಂಬುದಾಗಿ ನಾವು ನೋಡ್ತೇವೆ. ದೇವರ ಮಕ್ಕಳಾಗಿ ನಾವು ಪ್ರಾಮಾಣಿಕರಾಗಿರಬೇಕು. ಪ್ರಾಮಾಣಿಕರಾಗುವುದಕ್ಕೆ ನಾವು ನಮ್ಮ ಸ್ವಭಾವವನ್ನು ರೂಪೀಕರಿಸಬೇಕೆಂಬುದನ್ನು ನೋಡಿದ್ದೇವೆ. ನೆಕ್ಸ್ಟ್ ಈ ಪ್ರಾಮಾಣಿಕತೆಯ ಹಾಗೆ ಸಂಬಂಧಪಟ್ಟ ಇನ್ನೊಂದು ವಿಷಯ ಏನಂದರೆ, ನಾವುಗಳು ಏನಾಗಿರ್ಬೇಕಂದ್ರೆ ನಾವು ಹೊಣೆಗಾರಿಕೆ, ಉತ್ತರ ಕೊಡೋರು, ಲೆಕ್ಕ ಕೊಡೋರಾಗಿರ್ಬೇಕು. ಇಂಗ್ಲೀಷಲ್ಲಿ ಹೇಳ್ತದೆ ಅಕೌಂಟಬಿಲಿಟಿ ಅಂತ. ಈ ನಾವು ಲೋಕದಲ್ಲಿ ಜೀ ನಾವು ದೇವರ ಮುಂದೆ, ದೇವರ ವಾಕ್ಯ ಹೇಳ್ತದೆ, ನಾವು ಪ್ರತಿಯೊಬ್ಬರು ದೇವರ ಮುಂದೆ ನಾವು ಲೆಕ್ಕ ಕೊಡಬೇಕು. ನಾವು ಅವು ಪ್ರತಿಯೊಬ್ಬರು ನಾವು ಮಾಡುವಂಥ ಕ್ರಿಯೆಗೆ ನಾವು ಲೆಕ್ಕ ಕೊಡಬೇಕು. ಇವತ್ತು ದೇವರ ದೇವರ ಮುಂದೆ ಅಂದರೆ ನಾವು ಎಲ್ಲರೂ ಉತ್ತರ ಕೊಡಬೇಕೆಂಬುದಾಗಿ ದೇವರ ವಾಕ್ಯ ಕಲಿಸಿಕೊಡ್ತದೆ. ನಾವು ಮಾಡುವಂಥ ಪ್ರತಿಯೊಂದು ಕ್ರಿಯೆಗೆ ಅಲ್ಲ ಅಕೌಂಟಬಿಲಿಟಿ ಇದೆ. ಇವತ್ತು ಅನೇಕ ಇವತ್ತು ದೊಡ್ಡ ಒಂದು ಫೇಲಿಯರ್ ಅಂದರೆ ಜನರಿಗೆ ಅಕೌಂಟಬಿಲಿಟಿ ಇಲ್ಲ, ಅಂದರೆ ಹೊಣೆಗಾರಿಕೆ ಇಲ್ಲ. ಏನೋ ಮಾಡ್ತಿದ್ದಾರೆ, ಅವ್ರು ಯಾರಿಗೂ ಅಧೀನರಾಗೋದಿಲ್ಲ, ಯಾರಿಗೂ ಲೆಕ್ಕ ಕೊಡೋದಿಲ್ಲ, ಸ್ವಂತ ಇಷ್ಟ ಬಂದ ಜೀವನ ಮಾಡ್ತಾರೆ. ಯಾವಾಗಲೂ ದೇವರ ಮಕ್ಕಳು, ದೇವರ ವಿಶ್ವ, ದೇವರ ಸಭೆ ಅಂದರೆ ದೇವರ ಪ್ರತ್ಯೇಕವಾಗಿ ದೇವರು ತಿಳ್ಕೊಂಡ, ಯೇಸು ಸ್ವಾಮಿಯನ್ನು ತಿಳ್ಕೊಂಡ ನಾವುಗಳು ನಮ್ಮ ಜೀವಿತದಲ್ಲಿ ನಾವು ಯಾವಾಗಲೂ ಒಂದು ಅಕೌಂಟಬಿಲಿಟಿ ಕಲಿಬೇಕು, ನಾವು ಲೆಕ್ಕ ಕೊಡಲಿಕ್ಕೆ ಕಲಿಬೇಕು, ಅಥವಾ ಹೊಣೆಗಾರಿಕೆ, ನಾವು ಅಕೌಂಟಬಲ್ ಅಕೌಂಟಬಲ್ ಆಗಿರಬೇಕು. ಯಾರಿಗೊಬ್ಬರು ಅಧೀನ ಅಕೌಂಟಬಲ್ ಆಗಿರಬೇಕು. ನಿಮಗೆ ಒಂದು ಕೆಲಸ ಕೊಟ್ಟರೆ, ನೀವು ನಿಮಗೊಂದು ಸೇವೆ ಕೊಟ್ಟರೆ, ನಿಮಗೊಂದು ಜವಾಬ್ದಾರಿ ಕೊಟ್ಟರೆ ನಾವು ಅದಕ್ಕೆ ಉತ್ತರ ಕೊಡಬೇಕು, ಅಥವಾ ನಾವು ಹೊಣೆಗಾರಿಕೆ ಇರಬೇಕು. ಇವತ್ತೇನೇ ಅದಕ್ಕೆ ಪ್ರತಿಯೊಬ್ಬ ದೇವರು ನಾವು ನಾವು ಪ್ರತಿಯೊಬ್ಬರು ನಾವು ಮಾಡುವಂಥ ಪ್ರತಿಯೊಂದು ಕ್ರಿಯೆಗೆ ದೇವರ ಮುಂದೆ ಉತ್ತರ ಕೊಡಬೇಕು. ಅದೇ ಸಮಯದಲ್ಲಿ ದೇವರ ವಾಕ್ಯ ಹೇಳ್ತದೆ, ಒಂದು ಕೊರಿಂಥ ಹನ್ನೆರಡರಲ್ಲಿ ನಾವೆಲ್ಲರೂ ಒಂದೇ ಶರೀರವಾಗಿದ್ದೇವೆ, ಒಂದೇ ಶರೀರದ ಭಾಗಗಳಾಗಿದ್ದೇವೆ. ಶರೀರದ ವಿವಿಧ ಭಾಗಗಳಾಗಿದೆ. ಪ್ರತಿಯೊಂದು ಸದಸ್ಯರು ಒಬ್ಬರಿಗೊಬ್ಬರು ಅಗತ್ಯವುಳ್ಳವರು. ನನಗೆ ಇನ್ನೊಬ್ಬ ಸಹಾಯ ಬೇಕು, ಇನ್ನೊಂದು ವಿಶ್ವಾಸಿ ನನಗೆ ಅಗತ್ಯ. ಪ್ರತ್ಯೇಕವಾಗಿ ನಾವು ಸಭೆಯಾಗಿ ಬೆಳೆಯುವಾಗ ಒಂದು ಒಂದು ಒಂದೇ ಶರೀರದ ಅಂಶ ಭಾಗಗಳಾಗಿ ಒಂದು ಸಭೆಯಲ್ಲಿ ದೇವರ ಮಕ್ಕಳಾಗಿ ಬೆಳೆಯುವಾಗ ನಾವು ಕಲಿಯಬೇಕಾದ ನಮಗೆ ಹೊಣೆಗಾರಿಕೆ ಅಥವಾ ಅಕೌಂಟಬಿಲಿಟಿ. ನಾವು ಲೆಕ್ಕ ಕೊಡಬೇಕಂತ ಒಂದು ಮನೋಭಾವನೆ ಬೆಳೆಸ್ಕೋಬೇಕು. ಪ್ರತಿಯೊಬ್ಬರು ಇನ್ನೊಬ್ಬರಿಗೆ ಉತ್ತರ ಕೊಡಲು ಸಹಾಯ ಮಾಡ್ತದೆ. ಈ ಒಂದು ನಾವು ನಾವು ಒಬ್ಬರನ್ನೊಬ್ಬರು ನಮ್ಮ ಸ ನಮ್ಮ ಜೊತೆಲಿರುವವರು, ನಮ್ಮ ಸಭೆಯಲ್ಲಿರುವವರು, ನಮ್ಮ ಆ ಜೊತೆ ವಿಶ್ವಾಸಿಗಳು, ನಾವೆಲ್ಲ ಒಂದೇ ಶರೀರದವರು, ಒಬ್ಬರಿಗೊಬ್ಬರು ಅಗತ್ಯ ಉಳ್ಳವರು, ಒಬ್ಬರಿಗೊಬ್ಬರು ಸಂಬಂಧ ಉಳ್ಳವರು ಎಂಬುದಾಗಿ ನಮ್ಮಲ್ಲಿ ಒಂದು ಮನೋಭಾವನೆ ಉಂಟಾದರೆ ನಾವು ಉತ್ತರ ಕೊಡಲಿ ನಾವು ಯಾವುದೇ ವಿಷಯಕ್ಕೆ ಉತ್ತರ ಕೊಡಲಿಕ್ಕೆ ಅಥವಾ ಹೊಣೆ ಲೆಕ್ಕ ಕೊಡಲಿಕ್ಕೆ ನಾವು ಸಿದ್ಧರಾಗಿರ್ತೇವೆ, ಹೊಣೆಗಾರಿಕೆ ಉಳ್ಳವರಾಗಿರ್ತೇವೆ. ಪ್ರತ್ಯೇಕವಾಗಿ ನಾವು ಸಭೆಯಲ್ಲಿ ಅಥವಾ ವಿಶ್ವಾಸಿಗಳಾಗಿ ಜೀವಿಸುವಾಗ ಸಭೆಯ ಪ್ರಾರ್ಥನಾ ಕೂಟ ಇರ್ಬೋದು, ಒಂದು ಸೇವೆ ಇರ್ಬೋದು, ನಿಮಗೆ ಕೊಟ್ಟಿರುವಂಥ ಕರ್ತವ್ಯ ಇರ್ಬೋದು, ಸಭೆಗೆ ಚಿಕ್ಕ ಕೆಲಸವಾಗಿರ್ಬೋದು, ದೊಡ್ಡ ಕೆಲಸವಾಗಿರ್ಬೋದು, ಯಾವುದೇ ರೀತಿಯ ಕೆಲಸವಾದರೂ ನಾವು ಏನಂದರೆ ನಮ್ಮ ಇಷ್ಟಕ್ಕೆ ಹಾಗೆ ಹೋಗುವುದಲ್ಲ, ನಾವು ಹೊಣೆಗಾರಿಕೆಯಿಂದ ಅದರ ಲೆಕ್ಕ ಕೊಡೋರು ಅಥವಾ ಉತ್ತರ ಕೊಡೋರಾಗಿರಬೇಕು. ನನ್ನ ಮೇಲೆ ಒಬ್ಬರು ಜವಾಬ್ದಾರಿ ಇದ್ದಾರೆ, ಅವರಿಗೆ ಲೆಕ್ಕ ಕೊಡಬೇಕು. ಮೊದಲು ದೇವರು ಮತ್ತು ನಿಮ್ಮ ಸಭಾಪಾಲಕರಾಗಲಿ, ನಿಮ್ಮ ನಾಯಕರುಗಳಾಗಲಿ, ನಿಮ್ಮ ಅವರು ಅದರಲ್ಲಿ ಅವರಿಗೆ ಎಲ್ಲ ಒಂದು ಅಕೌಂಟಬಿಲಿಟಿ, ಹೊಣೆಗಾರಿಕೆ ಇರಬೇಕು. ಇಲ್ಲಾಂದರೆ ನಮ್ಮ ಕ್ರೈಸ್ತ ಜೀವಿತ ಮುಂದೆ ನಡೆಕ ಆ ಒಂದು ಅಕೌಂಟಬಿಲಿಟಿ ಇಲ್ಲಾಂದರೆ ಯಥಾರ್ಥವಾದ ಒಂದು ಕ್ರೈಸ್ತ ಜೀವನ ನಡೆಸಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲ ಸ್ವತಂತ್ರರಾಗಿ ನಮ್ಗೆ ಇಷ್ಟ ಬಂದಂಗೆ ಜೀವನ ಮಾಡೋದಲ್ಲ, ನಾವು ಹೊಣೆಗಾರಿಕೆನ ಕಲಿಬೇಕು, ಅಕೌಂಟಬಿಲಿಟಿ ಕಲಿಬೇಕು. ನಮ್ಮ ಮತ್ತು ನಾ ಇನ್ನು ಇನ್ನೊಂದು ವಿಷಯ ಅರ್ಥ ಮಾಡಿಕೊಂಡ್ರೆ, ನಮ್ಮ ಸ್ವಭಾವ ರೂಪೀಕರಣದ ಮುಖ್ಯ ವಿಷಯ ಅಂದರೆ ನಾವು ಮಾಡುವಂಥ ಪ್ರತಿಯೊಂದು ಪ್ರತಿಯೊಂದು ಕೆಲಸಕ್ಕೆ ದೇವರ ನ್ಯಾಯ ತೀರ್ಪಿನ ಒಂದು ದಿನ ಲೆಕ್ಕ ಕೊಡಲೇಬೇಕು, ಉತ್ತರ ಕೊಡಲೇಬೇಕು. ನಾವು ಹೊಣೆಗಾರಿಕೆ ನಿಮ್ಮ ನೀವು ಮಾಡಿದ್ದನ್ನು ಬೇರೆಯವ್ರಿಗೆ ಕೇಳಿದ್ರೆ ನಿಮ್ಮ ಮೇಲೆ ಹೊಣೆ ಇದೆ, ಆ ಹೊಣೆಗಾರಿಕೆ ನಿಮ್ಮ ಮೇಲೆ ಇದೆ. ನಾನು ಲೆಕ್ಕ ಕೊಡೋಕೆ, ಯಾಕಂದರೆ ನಿಮ್ಮ ವಿಷಯ ನಾನಲ್ಲ ಲೆಕ್ಕ ಕೊಡೋದು, ನೀವು ಕೊಡಬೇಕು, ಪ್ರತಿಯೊಬ್ಬರು ಕೊಡಬೇಕು. ನಾನು ಮಾಡಿದ ಪ್ರತಿಯೊಂದು ಕ್ರಿಯೆಗೆ ನಾನು ಲೆಕ್ಕ ಕೊಡಬೇಕು. ಆ ಒಂದು ಹೊಣ ಹೊಣೆಗಾರಿಕೆಯ ಮನೋಭಾವನೆ ನಮ್ಮಲ್ಲಿ ಬೆಳೆಸಿದರೆ ನಾವು ನಮ್ಮ ಸ್ವಭಾವದಲ್ಲಿ ನಾವು ಬೆಳೆಯುತ್ತೇವೆ.
ಯಾವಾಗಲೂ ನನ್ನೆಲ್ಲ ಕ್ರಿಯೆಗಳಿಗೆ ಉತ್ತರ ಕೊಡುವ ದಿನ ಬರುತ್ತೆ ಎಂಬಂಥ ಒಂದು ಮನೋಭಾವ ಬೆಳೆಸ್ಕೋಬೇಕು. ಆಗ ನಮ್ಮಲ್ಲಿ ಸ್ವಭಾವಗಳು ರೂಪೀಕರಣ ಹೊಂದುತ್ತದೆ, ಒಳ್ಳೆಯ ಗುಣಗಳು ಉಂಟಾಗ್ತದೆ. ಅಕೌಂಟಬಿಲಿಟಿ, ಯಾವುದೇ ವಿಷಯಕ್ಕೆ ನಾವು ಇನ್ನೊಬ್ಬರಿಗೆ ಅಕೌಂಟ್ ಅಕೌಂಟಬಿಲಿಟಿ ಅಥವಾ ಹೊಣೆಗಾರಿಕೆ ಅರ್ಥ ಮಾಡಿಕೊಂಡು ಲೆಕ್ಕ ಕೊಡೋದು, ಉತ್ತರ ಕೊಡೋದು ಬಹಳ ಒಳ್ಳೆಯದು. ಕೆಲವು ಸಮಯದಲ್ಲಿ ನಾವು ಮಾಡೋ ತಪ್ಪುಗಳಿಗೆ ತಪ್ಪಾಗಿರ್ಬೋದು, ನಾವು ಮಾಡುವಂಥ ಕೆಲಸ ಸರಿಯಾಗದೇ ಇರ್ಬೋದು, ಅದು ತಪ್ಪಾಗಿ ಅನಿಸ್ಬೋದು. ಆದರೆ ನಾವು ನಮ್ಮನ್ನು ಅದನ್ನು ಅವರು ತಿದ್ದುತ್ತಾರೆ. ನಾವು ಲೆಕ್ಕ ಕೊಡುವಾಗ ಅದು ತಿದ್ದುತ್ತಾರೆ, ಅದು ಮಾಡೋದು ಸರಿಯಲ್ಲ, ಆ ಇನ್ನೂ ಸ್ವಲ್ಪ ಒಳ್ಳೆ ರೀತಿ ಮಾಡ್ಬೋದಿತ್ತು, ನೀವು ಹೇಳಿದ್ದು ಸರಿಯಲ್ಲ. ಆ ಒಂದು ಆ ಒಂದು ಯಾರ ಯಾರಿಗ ನೀವು ಪ್ರತಿಯೊಬ್ಬರು ಆ ಒಂದು ಸಭೆಯಲ್ಲಿ ಇರುವಂಥ ವಿಶ್ವಾಸರಿಗೆ ಇನ್ನೊಬ್ಬರಿಗೆ ನಾವು ಅಕೌಂಟಬಿಲಿಟಿ ಇರಬೇಕು. ನಮ್ಮ ಪ್ರತಿಯೊಂದು ಕ್ರಿಯೆ ಇಲ್ಲಿ ಮನೆ ನಾವು ಒಬ್ಬರಿಗೊಬ್ಬರು ಅಕೌಂಟಬಲ್ ಆಗಿರಬೇಕು, ಒಬ್ಬರಿಗೊಬ್ಬರು ಹೊಣೆಗಾರಿಕೆ ಉಳ್ಳವರಾಗಿರಬೇಕು, ಉತ್ತರ ಕೊಡುವವರಾಗಿರಬೇಕು. ಅದೇ ಸಮಯದಲ್ಲಿ ನಾವು ದೇವರಿಗೆ ಉತ್ತರ ಕೊಡುವ ದಿನ ಇದೆ ಎಂಬುದಾಗಿ ಮರೆಯಬಾರ್ದು, ನಾವು ಎಂದಿಗೂ ಮರೆಯಬಾರ್ದು. ಇನ್ನೊಂದು ಮುಖ್ಯವಾದಂಥ ವಿಷಯ ನಂಬಿಗಸ್ತಿಕೆ. ಇದೆಲ್ಲ ಈ ಪದಗಳು ನಾನು ಹೇಳ್ತಿರುವಂಥ ಕಳೆದ ಸಂಚಿಕೆಯಲ್ಲಿ ಹೇಳಿದಂಥ ಎಲ್ಲ ವಿಷಯಗಳು ಒಂದಕ್ಕೊಂದು ಸಂಬಂಧಪಟ್ಟದಾದರೂ ಇದು ಒಂದೊಂದು ಒಂದೊಂದು ಪದಗಳಿಗೆ ಅದರದ್ದೇ ಆದಂಥ ಅರ್ಥಗಳು, ಅದರದ್ದೇ ಆದಂಥ ಬೆ ಒಂದು ಬೆಲೆ ಇದೆ, ಅದರದೇ ಆದಂಥ ಒಂದು ಮೌಲ್ಯ ಇದೆ. ಆದ್ದರಿಂದ ಪ್ರಾಮುಖ್ಯ ಅಂದರೆ ಈ ನೋಡಿ ಈ ಒಂದು ನಂಬಿಗಸ್ತಿಗೆ ಬಹಳ ಪ್ರಾಮುಖ್ಯವಾದಂಥ ಒಂದು ವಿಷಯ. ಇಂಗ್ಲೀಷಲ್ಲಿ ಆನೆಸ್ಟಿ ಅಂತ ಹೇಳ್ತಾರೆ. ಆ ಪ್ರಾಮುಖ್ಯ ಬಹಳ ಪ್ರಾಮುಖ್ಯವಾದಂಥ ವಿಷಯ. ಸ್ವಲ್ಪವಾದರಲ್ಲಿ ನಂಬಿಗಸ್ತನಾಗಿರುವನು ಬಹಳವಾಗಿದರಲ್ಲಿಯೂ ನಂಬಿಗಸ್ತನಾಗಿರುವನು. ಲೂಕ ಹದಿನಾರು ಹತ್ತು. ನಂಬಿಗಸ್ತಿಕೆ ಕ್ರೈಸ್ತನಾಗಿರೋರ ಒಂದು ಅಡಿಪಾಯವಾಗಿದೆ. ಇಷ್ಟೆಲ್ಲ ಸ್ವಭಾವಗಳನ್ನ ಕಲ್ತಂಥ ಅನೇಕ ಸ್ವಭಾವಗಳಲ್ಲಿ ಇದು ಬಹಳ ಇದೊಂದು ಅಡಿಪಾಯ. ನಾವು ನಂಬಿಗಸ್ತಿಕೆ ಇಲ್ಲದಿದ್ದರೆ ಅಡಿಪಾಯ ಇಲ್ಲದಂಥ ಕ್ರೈಸ್ತ ಜೀವಿತ ಆಗ್ತದೆ. ನಮ್ಮ ಕ್ರಿಸ್ತನೊಂದಿಗೆ ಸಂಬಂಧದಲ್ಲಿ ನಂಬಿಗಸ್ತರಾಗಿರಬೇಕು, ದೇವರ ವಾಕ್ಯಕ್ಕೆ ನಂಬಿಗಸ್ತರಾಗಿರಬೇಕು, ದೇವರು ಕೊಟ್ಟ ಸೇವೆಗೆ ನಂಬಿಗಸ್ತರಾಗಿರಬೇಕು, ದೇವರು ಕೊಟ್ಟ ಸಭೆಗೆ ನಂಬಿಗಸ್ತರಾಗಿರಬೇಕು, ದೇವರು ಕೊಟ್ಟ ಒಂದು ನಾಯಕರಿಗೆ ನಾವು ನಂಬಿಗಸ್ತರಾಗಿರಬೇಕು. ಇದೆಲ್ಲ ದೇವರಿಗೆ, ದೇವರ ವಾಕ್ಯಕ್ಕೆ, ಸೇವೆಗೆ, ಸೇವಕರಿಗೆ ನಾವು ನಂಬಿಗಸ್ತರಾಗಿರಬೇಕು. ನಂಬಿಗಸ್ತಿಕೆ ನೋಡಿ, ಚಿಕ್ಕ ಒಂದು ಇನ್ನೊಂದು ವಿಷಯ, ಬಹಳ ನಮ್ಮ ಅಂತರಿಕ್ ಅಂತರದ ಸ್ವಭಾವ ಮತ್ತು ವೈಯಕ್ತಿಕ ನಂಬಿಕೆ ಹಾಗೂ ನಮ್ಮ ಕ್ರಿಯೆಯ ಹಿಂದೆ ಇರುವ ನಿಜವಾದ ಉದ್ದೇಶದ ನೇರ ಪ್ರತಿಬಿಂಬ ಆಗಿದೆ ಅಂತ ಅದನ್ನು ವಿವರಿಸಿ ಹೇಳಿದರೆ, ನಾವು ನಮ್ಮ ಅಂತರಂಗದ ಸ್ವಭಾವ, ನಮ್ಮ ಕ್ರಿಯೆ ಹಿಂದೆ ಇರುವಂಥ ಉದ್ದೇಶ ಹಾಗೂ ನಮ್ಮ ವೈಯಕ್ತಿಕ ನಂಬಿಕೆ ಸ್ವಭಾವ ಇದೆಲ್ಲವನ್ನು ಪ್ರತಿಬಿಂಬಿಸುವುದು ನಂಬಿಗಸ್ತಿಕೆ ಆಗಿದೆ. ನೀನು ನಂಬಿಗಸ್ತನಾದರೆ ನಿನ್ನ ಸ್ವಭಾವದಲ್ಲಿ ಕಾಣ್ತೀಯ, ನಿನ್ನ ವೈಯಕ್ತಿಕ ಜೀವಿತದಲ್ಲಿ ಕಾಣ್ತೀಯ, ನಿನ್ನ ಕ್ರಿಯೆಯಲ್ಲಿ ಕಾಣ್ತೀಯ. ಯಾಕೆ ಒಂದು ವಿಷಯ ಮಾಡ್ತೀಯ, ಯಾವ ಕೆಲಸ ಮಾಡ್ತ ಮಾಡೋದಾದರೂ ಯಾಕೆ ಮಾಡ್ತಂದರೆ ಅದರ ಹಿಂದೆ ಉದ್ದೇಶ ಏನು ಅದು ತೋರಿಸ್ತದೆ. ಅದು ಡೈರೆಕ್ಟಾಗಿ ಇಂಪ್ರೂವ್, ಇದು ನೇರವಾಗಿ ಪ್ರತಿಬಿಂಬಿಸ್ತದೆ. ನಿಮ್ಮ ಸ್ವಭಾವ, ನಿಮ್ಮ ಕ್ರಿಯೆ ಹಿಂದೆ ಇರುವಂಥ ಉದ್ದೇಶ, ನಿಮ್ಮ ವೈಯಕ್ತಿಕ ನಂಬಿಕೆ ಇವೆಲ್ಲವನ್ನು ಪ್ರತಿಬಿಂಬಿಸೋದು ನಿಮ್ಮ ನಂಬಿಗಸ್ತಿಕೆ. ನೀನು ಎಷ್ಟು ನಂಬಿಗಸ್ತನಾಗಿದೆಯೋ ಅಷ್ಟು ಒಳ್ಳೆಯ ರೀತಿಯಲ್ಲಿ ಇದನ್ನು ಪ್ರತಿಬಿಂಬಿಸುತ್ತದೆ. ಪೌಲ ತನ್ನ ಆತ್ಮಿಕ ಮಗನಿಗೆ ಹೇಳುವುದು ಏನೆಂದರೆ, ನಂಬಿಕೆಯನ್ನು ಒಳ್ಳೆ ಮನಸ್ಸಾಕ್ಷಿಯನ್ನು ಬಿಡದೆ ಹಿಡಿದುಕೋ. ಒಳ್ಳೆಯ ನಂಬಿಕೆಯನ್ನು, ಒಳ್ಳೆ ಮನಸ್ಸಾಕ್ಷಿಯನ್ನು, ಗುಡ್ ಕಾನ್ಷಿಯಸ್, ಒಳ್ಳೆ ನಂಬಿಕೆ ಕಾನ್ಷಿಯಸ್, ನಾವು ಒಳ್ಳೆಯ ಮನಸ್ಸಾಕ್ಷಿ ಹಿಡಿದುಕೋ ಎಂಬುದಾಗಿ. ನಾವು ಎಷ್ಟು ಮಾತ್ರ ನಾವು ಸತ್ಯವಂತರಾಗಿರೋದಿಲ್ಲ ಅಷ್ಟು ನಾವು ದೇವರಿಂದ ದೂರವಾಗಿರ್ತೇವೆ. ಇದು ಇದು ಆ್ಯಕ್ಚುಲಿ ಇದೊಂದು ಪ್ರಾ ನಾವು ದೂರ ಹೋಗಲಿಕ್ಕೆ ಇದು ಎಷ್ಟು ಮಾತ್ರ ನಾವು ಅಪನಂಬಿಕಸ್ಥರಾಗ್ತೇವೆ, ಸತ್ಯಕ್ಕೆ ದೂರವಾಗ್ತೇವೆ ದೂರವಾಗ್ತೇವೆ, ದೇವರಿಂದ ದೂರವಾಗ್ತೇವೆ. ಸತ್ಯಕ್ಕೆ ದೂರ ಆದ ಹಾಗೆ ನಾವು ದೇವರಿಂದ ದೂರ ದೂರ ಹೋಗ್ತಾ ಇದ್ದೇವೆ. ನಂಬಿಗಸ್ತು ಮತ್ತು ಸತ್ಯತೆ ಯಾವಾಗಲೂ ದೇವರನ್ನು ಮೆಚ್ಚಿಸುವಂಥ. ನಾವೆಷ್ಟು ನಂಬಿಗಸ್ತರಾಗಿರ್ತೇವೋ, ಸತ್ಯವಂತರಾಗಿರ್ತೇವೋ ಅದು ದೇವರನ್ನು ಮೆಚ್ಚಿಸುವಂಥದ್ದಾಗಿದೆ. ಜ್ಞಾನೋಕ್ತಿ ಹನ್ನೆರಡು ಇಪ್ಪತ್ತೇಳು, ಸುಳ್ಳು ತುಟಿ ಯೆಹೋವನಿಗೆ ಏಸು, ಸತ್ಯವಂತರ ಆತನಿಗೆ ಲೇಸು. ಆತನಿಗೆ ಲೇಸು ಯಾರು? ಸತ್ಯವಂತರು, ಸತ್ಯ ನುಡಿಯೋರು. ಆದ್ದರಿಂದ ನಮ್ಮ ಮಾತಲ್ಲಿ ನಾವು ನಂಬಿಗಸ್ತರಾಗಿರ್ಬೇಕು, ನಮ್ಮ ಕ್ರಿಯೆಯಲ್ಲಿ ನಂಬಿಗಸ್ತರಾಗಿರ್ಬೇಕು. ಅಂದರೆ ನಾವು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ನಂಬಿಗಸ್ತರಾಗಿರ್ಬೇಕು.
ಸತ್ಯರಾಗಿ ನಡಿಬೇಕು. ಅದರಿಂದ ಪ್ರ ಅದರಿಂದ ನಾವು ಈ ದಿನಗಳಲ್ಲಿ ನಂಬಿ ನಂಬಿಗಸ್ತಿಕೆ ಎಷ್ಟು ಮಾತ್ರ ನಾವು ಬೆಳೆಸಲಿಕ್ಕೆ ಆಗುತ್ತೋ ಅಷ್ಟು ನಂಬಿಗಸ್ತಿಕೆ ನಮ್ಮ ಜೀವಿತದಲ್ಲಿ ನಾವು ಬೆಳೆಸಬೇಕು. ಎಷ್ಟು ಮಾತ್ರ ಬೆಳೆಸಲಿಕ್ಕೆ ಸಾಧ್ಯ ಅಷ್ಟು ನಾವು ಬೆಳೆಸಬೇಕು. ಚಿಕ್ಕ ವಿಷಯದಲ್ಲಿ ಕೆಲ ಕೆಲವು ಸಮಯ ದೇವರು ನಮ್ಗೆ ಕೊಡುವಂಥ ಚಿಕ್ಕ ಕೆಲಸವಾಗಿರ್ಬೋದು, ಚಿಕ್ಕ ಕೆಲಸ ಆಗಿರ್ಬೋದು, ಅದ್ರಲ್ಲಿ ನಂಬಿಗಸ್ತರಾಗಿರೋದು. ಸಭೆಯಲ್ಲಿ ಕೊಡೋದು ಅಂದರೆ ನಿಮಗೆ ಕೆಲವೊಮ್ಮೆ ಸಿಗುವಂಥ ಕೆಲಸ ಅದು ಯಾರಿಗೆ ಹೇಳೋದು ಆಗದಂಥ ಇರೋ ಕೆಲಸ ಆಗಿರ್ಬೋದು. ಕಸ ಗುಡಿಸೋದಾಗಿರ್ಬೋದು, ಮನೆ ಚ ಚರ್ಚಲ್ಲಿ ಕಸ ಗುಡಿಸೋದು ಅಥವಾ ಕ್ಲೀನ್ ಮಾಡೋದು, ಎಲ್ಲ ಯಾವುದೇ ಕೆಲಸ ಮಾಡಿದರೂ ನಾವು ಅದರಲ್ಲಿ ನಂಬಿಗಸ್ತರಾಗಿರಬೇಕು. ನಂಬಿಗಸ್ತಿಗೆ ಎಷ್ಟು ಮಾತ್ರ ನಾವು ಬೆಳೆಸ್ತೇವೋ ಅಷ್ಟು ದೇವರು ನಿಮ್ಮನ್ನು ಮಾನಿಸ್ತಾನೆ. ನಂಬಿಗಸ್ತನ ನಂಬಿಗಸ್ತನಾದ ಸೇವಕನೇ ಎಂಬುದಾಗಿ ಕರೆಯು ಕರೆಯಲ್ಪಡುವಂಥ ಒಂದು ದಿನ ಬರ್ತದೆ. ಪ್ರತ್ಯೇಕವಾಗಿ ಪ್ರಿಯರೇ, ಇವತ್ತು ನಂಬಿಗಸ್ತಿಗೆ ಕಡಿಮೆ ಆಗುವಂಥ ಒಂದು ಕಾಲದಲ್ಲಿ ಜೀವಿಸ್ತಾ ಇದ್ದೇವೆ. ಅವರ ದೇವರೊಂದಿಗೆ ಸಂಬಂಧದಲ್ಲಿ ನಂಬಿಗಸ್ತಿಗೆ ಇಲ್ಲ, ದೇವರ ವಾಕ್ಯಕ್ಕೆ ನಂಬಿಗಸ್ತರಾಗೋದಿಲ್ಲ, ಮಾತಿಗೆ ನಂಬಿಗಸ್ತರಾಗೋದಿಲ್ಲ, ಅವರ ಗಂಡ ಪತ್ನಿಗೆ ನಂಬಿಗಸ್ತಿಗೆ ಇಲ್ಲ, ಪತ್ನಿ ಗಂಡನಿಗೆ ಸತ್ಯವಾಗಿ ನಡ್ಕೊಳ್ಳೋದಿಲ್ಲ, ನಂಬಿಗಸ್ತಿಗೆ ಇಲ್ಲ ಅಂತ ಜೀವನ ಅಂತ ಕಾಲದಲ್ಲಿ ಜೀವಿಸ್ತಾ ಇದ್ದೇವೆ. ಅದರ ದೇವರ ಮಕ್ಕಳ ನಾವುಗಳು ಈ ದಿನಗಳಲ್ಲಿ ನಾವು ನಂಬಿಗಸ್ತಿಗೆಯನ್ನು ಬೆಳಿಬೇಕು. ನಾವು ರೂಪಾಂತರ ನಮ್ಮಲ್ಲಿ ಆ ಒಂದು ರೂಪೀಕರಣ, ಆ ಒಂದು ರೂಪ, ಒಂದು ಆ ಒಂದು ನಂಬಿಗಸ್ತಿಕೆಯ ಸ್ವಭಾವವನ್ನು ಬೆಳೆಸಲು ನಾವು ಮನಸ್ಸಿಡಬೇಕು. ನೀನು ಹೇಳ್ಬೋದು, ಪಾಸ್ಟರ್ ನಾನು ಚಿಕ್ಕ ದೇವರ ಸೇವಕರೇ ಚಿಕ್ಕ ಕೆಲಸ ಕೊಟ್ಟಿದ್ದಾರೆ, ಅದರಲ್ಲಿ ನಂಬಿಗಸ್ತನಾಗಿರು. ಇವತ್ತು ದೇವರು ನೋಡ್ತಾ ಇರೋದು ನಂಬಿಗಸ್ತರಾಗಿರುವಂಥದ್ದು ಮಕ್ಕಳನ್ನು ನೋಡ್ತಾ ಇದ್ದಾನೆ, ನಂಬಿಗಸ್ತರಾಗಿರುವ ಭಕ್ತರನ್ನು ನೋಡ್ತಾ ಇದ್ದಾನೆ. ಯೇಸು ಸ್ವಾಮಿ ಭಾಳ ಅದಕ್ಕೆ ಕೇರ್ ಚಿಕ್ಕ ಚಿಕ್ಕ ವಿಷಯದಲ್ಲಿ ನಂಬಿಗಸ್ತರಾಗಿರೋನು ದೊಡ್ಡ ವಿಷಯದಲ್ಲಿ ನಂಬಿಗಸ್ತನಾಗಿರ್ತಾನೆ. ನಾವು ಯಾವಾಗ ಚಿಕ್ಕ ವಿಷಯದಲ್ಲಿ ನಂಬಿಗಸ್ತರಾಗಿಯೋ ಹೆಚ್ಚಿನ ಜವಾಬ್ದಾರಿ ನಮಗೆ ಕೊಡಲ್ಪಡ್ತದೆ. ನಂಬಿಗಸ್ತಿಗೋಸ್ಕರ ಹೆಚ್ಚಿನ ವಿಷಯಗಳು ನಮಗೆ ಕೊಡಲ್ಪಡ್ತದೆ, ಹೆಚ್ಚಿನ ಸೇವೆಗಳು ಕೊಡಲ್ಪಡ್ತದೆ. ನಾನೊಂದು ಸೇವಕರ ಬಗ್ಗೆ ಕೇಳಿದೆ, ಅವರು ಚರ್ಚಿಗೆ ಬಂದರು, ಫಸ್ಟ್ ಏನಾದರೂ ಕೆಲಸ ಕೊಡಿ ಅಂತ. ಯಾವ ಕೆಲಸ ಇಲ್ಲ ಅಂತ ಹೇಳಿದ್ರು. ಅಟ್ಲೀಸ್ಟು ಚರ್ಚಿಗೆ ಬರೋ ಚಪ್ಪಲನ ಆರಿಸ್ಕೊಂಡಿರ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ, ಅದಕ್ಕೂ ಕೆಲಸರು ಇದ್ದಾರೆ ಅಂತ ಹೇಳಿದ್ರು. ಕೊನೆಗೆ ಭಾಳ ತಾಳ್ಮೆಯಿಂದ ಸಭೆಗೆ ಬಂದರು, ಕೆಲಸ ಮಾಡಿದರು.
ಭಾಳ ಕೆಳಮಟ್ಟದಿಂದ ಕೆಲಸ ಮಾಡಿದ್ರು. ನಾ ಅವ್ರು ಕೊಟ್ಟಂಥ ಕೆಲಸದಲ್ಲೆಲ್ಲ ನಂಬಿಗಸ್ತರಾಗಿದ್ರು. ನಾನು ಕೊನೆಯಿಂದ ನೋಡಿದ್ರೆ ನಂತರವಾಗಿ ಅವರು ಒಂದು ದೊಡ್ಡ ಸಭೆಯ ಪಾಲಕರಾಗಿ, ಸಭಾಪಾಲಕರಾಗಿ ಕಾಣಿಸ್ಕೊಂಡ್ರು. ಕಾರಣ, ಆ ಒಂದು ಚಿಕ್ಕ ಕೆಲಸದಲ್ಲಿ ಯಾವುದೇ ರೀತಿಯಲ್ಲಿ ಗುಣಗುಟ್ಟದೆ, ಯಾವ ರೀತಿಯಲ್ಲಿ ಹಿಂದೆ ಮಾತನಾಡದೆ ಅವ್ರಿಗೆ ಕೊಟ್ಟ ಕೆಲಸದಲ್ಲಿ ನಂಬಿಗಸ್ತರಾಗಿದ್ದರು. ಈ ದಿನಗಳಲ್ಲಿ ನನ್ನ ನಂಬಿಗಸ್ತಿಕೆಯನ್ನು ಬೆಳೆಸಬೇಕು. ದೇವರು ಕೊಡುವ ಚ ದೇವರ ಸೇವೆ ಕೊಡುವ ವಿಷಯದಲ್ಲಿ ನಂಬಿಗಸ್ತರಾಗಬೇಕು. ಯಾರು ಒತ್ತಾಯಪೂರ್ವಕವಾಗಿ ದೇವರ ಸೇವೆಗೋಸ್ಕರವಾಗಲಿ, ದೇವರಿಗೋಸ್ಕರವಾಗಲಿ ಯಾವುದೇ ರೀತಿಯ ಸಮಾಜಕ್ಕೆ ಒಳ್ಳೆಯ ಕ್ರಿಯೆಗಳಿಗೆ ಕೊಡಬೇಡಿ. ಆದರೆ ನಾವು ನಂಬಿಗಸ್ತರಾಗಿರ್ಬೇಕು. ದೇವರು ಕೊಟ್ಟಂಥ ಆಶೀರ್ವಾದದಲ್ಲಿ ನಾವು ನಂಬಿಗಸ್ತರಾಗಿರ್ಬೇಕು. ದೇವರು ಕೊಟ್ಟಿದ್ದಾನೆ, ನನ್ನ ಮನಸ್ಸಿಗೆ ಬಂದು ಜೀವನ ಮಾಡಿಲ್ಲ, ಎಲ್ಲದಕ್ಕೂ ನಂಬಿಗಸ್ತನಾಗಿದೆ. ಒಂದು ಸ್ಟುವರ್ಡ್ಶಿಪ್. ನಂಬಿಗಸ್ತನಂದರೆ ಒಂದು ಜ ಜವಾಬ್ದಾರಿ, ಒಡೆತನ. ಅದನ್ನು ದೇವರು ಕೊಟ್ಟದ್ದು ಯಾವುದೇ ಆ ವಿಷಯ ಆದರೂ ನಾವು ಬಹಳ ಬಹಳ ಎಚ್ಚರಿಕೆಯಿಂದ ಅದನ್ನು ನೋಡ್ಕೊಳ್ಬೇಕು, ಅದನ್ನು ಬೆಳೆಸ್ಕೊಳ್ಬೇಕು. ನಂಬಿ ನಂಬಿಗಸ್ತರಾಗಿ ಕಂಡ್ರೆ ಮಾತ್ರ ನಾವು ದೇವರಿಂದ ಮಾನಿಸಲ್ಪಡ್ತೇವೆ. ನಂಬಿಗಸ್ತರಾಗಿ ಮಾತ್ರ ನಾವು ದೇವರಿಂದ ಒಂದು ಒಳ್ಳೆಯ ಪದವಿ ಹೊಂದುತ್ತೇವೆ. ಕೊನೆಗೆ ನಮಗೆ ನಮ್ಗೆ ಬೇಕಾದ ಕರೆ ಏನಂದರೆ ಒಳ್ಳೆಯ ನಂಬಿಗಸ್ತನಾದ ಸೇವಕನೇ ಎಂಬುದಾಗಿರುವಂಥ ಕರೆ ಹೋಗ್ಬೇಕು. ಬೇರೆ ಯಾವ ಅವಾರ್ಡ್ ಈ ಲೋಕದಲ್ಲಿ ಯಾರು ಯಾವುದೇ ಥರದ ಪ್ರತಿಫಲ ನಮಗೆ ಬೇಡ. ಸ್ವರ್ಗಕ್ಕೆ ಹೋದಾಗ ನಾವು ನಂಬಿಗಸ್ತರೆಂಬುದಾಗಿ ಗೊತ್ತಾಗಬೇಕು. ದೇವರ ನಂಬಿಗಸ್ತನು, ಆತನ ಮಾತಿನ ತಪ್ಪಿಸಲಿಲ್ಲ, ಆತನ ವಾಗ್ದಾನ ತಪ್ಪಿಸಲಿಲ್ಲ. ನಾವು ನಂಬಿಗಸ್ತರಾಗಿರ್ಬೇಕು. ನಾವು ಆತನ ಕರೆಗೆ ಓಡಿಕೊಟ್ಟಿದ್ದೇವೆ, ಆತನ ಸೇವೆಗೋಸ್ಕರ ಹೋಗೊಟ್ಟಿದ್ದೇವೆ, ಆತನ ಸೇವೆ ನಮ್ಮನ್ನು ಕರೆದನ್ನು. ಪ್ರತ್ಯೇಕವಾಗಿ ದೇವರ ಸೇವಕರು, ನಾನು ಕೇಳ್ತಿರೋ ಸೇವಕರೇ, ನಾನು ನೋಡ್ತೇವೆ ಪೌಲನು ಕೊನೆಯವರೆಗೆ ಹೇಳ್ತಾನೆ, ಕೊನೆಯವರೆಗೂ ನಂಬಿಗಸ್ತನಾಗಿ ಅವನಿಗೆ ಕೊಟ್ಟಂಥ ಸೇವೆಯನ್ನು ಮಾಡ್ತಾನೆ. ಕೊನೆಯವರೆಗೂ, ಲಾಸ್ಟ್ ಕೊನೆಯ ಉಸಿರಿನವರೆಗೂ ನಂಬಿಗಸ್ತನೇ ಅವನ ಕರೆ ನಿಂತ. ನಮಗೆ ನಮ್ ನಮಗೆ ಕರೆ ಇದೆ. ದಿನಗಳಲ್ಲಿ ಆ ಕರೆಗೆ ನಾವು ಹೋಗೊಟ್ಟು ಬಂದಿದ್ದೇವೆ. ನಾವು ನಂಬಿಗಸ್ತರಾಗಿ ಆ ಕರೆಗೆ ನಿಲ್ಬೇಕು. ದೇವರು ಅದನ್ನು ನಮ್ಮನ್ನು ಬಯಸೋದು ಈ ದಿನಗಳಲ್ಲಿ. ಅದನ್ನು ಈ ಅಧ್ಯಯನ ನಾವು ಅಷ್ಟು ಮಾಡುವಾಗ ದೇವರು ಬಯಸೋದು ಒಂದು ಸ್ವ ಒಂದು ಒಳ್ಳೆಯ ಸ್ವಭಾವ, ನಂಬಿಗಸ್ತಿಕೆ ಎಂಬಂಥ ಸ್ವಭಾವನ ಬೆಳೆಸ್ಕೋಬೇಕು. ಅಷ್ಟೇ ಸ್ವಲ್ಪ ಸ್ವಲ್ಪ ಕಷ್ಟ. ಚಿಕ್ಕ ವಿಷಯದಲ್ಲಿ ನಂಬಿಗಸ್ತ ಅಪನಂಬಿಗಸ್ತರಾಗಿ ದೊಡ್ಡ ವಿಷಯದಲ್ಲಿ ನಂಬಿಗಸ್ತರಾಗಿರ್ತಂತಲ್ಲ. ಈವನ್ ಮೈನ್ಯೂಟ್, ಚಿಕ್ಕ ಚಿಕ್ಕ ವಿಷಯದಲ್ಲಿ ನಾವು ನಂಬಿಗಸ್ತರಾಗಿರೋಕ್ಕೆ ನಾವು ಪ್ರಯತ್ನ ಪಡಬೇಕು, ಪ್ರಯತ್ನ ಪಡಬೇಕು. ಈಗ ನಾವು ನಮ್ಮಲ್ಲಿ ನಂಬಿಗಸ್ತಿಕೆ ಬೆಳೆಯೋದು ಏನೋ ದೊಡ್ಡ ವಿಷಯ, ತುಂಬ ದೊಡ್ಡ ಜವಾಬ್ದಾರಿ ಬಂದಮೇಲೆ ಅದರಲ್ಲಿ ಜ ನಂಬಿಗಸ್ತನಾಗಿದೆ, ಚಿಕ್ಕ ವಿಷಯದಲ್ಲಿ ನಂಬಿಗಸ್ತನಾಗಿರೋದು ಎಂಬುದಾಗಿ ಆಗುವುದಿಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಇನ್ನು ಚ ಚಿಕ್ಕ ಜವಾಬ್ದಾರಿ ಆಗಲಿ, ಚಿಕ್ಕ ಸೇವೆ ಆಗಲಿ, ಯಾವುದೇ ವಿಷಯಗಳಾಗಲಿ, ದೇವರು ಕೊಡುವ ಯಾವುದೇ ಆಶೀರ್ವಾದಕ್ಕೆ, ಆರ್ಥಿಕವಾದಂಥ ಸಹಾಯವಾಗಲಿ, ಏನೇ ಆಗಲಿ, ನಾವು ದೇವರಿಗೆ ನಂಬಿಗಸ್ತರಾಗಿರ್ಬೇಕು. ನಮ್ಗೆ ಕೊಟ್ಟಂಥ ವಿಷಯದಲ್ಲಿ ನಾವು ನಂಬಿಗಸ್ತರಾಗಿರ್ಬೇಕು. ಈವನ್ ನನ್ನ ಕೇಳುತ್ತಿರುವಂಥ ಸೇವಕರುಗಳೇ, ನಮಗೆ ಕೊಟ್ಟಿರುವಂಥ ಕುರಿಗಳು, ವಿಶ್ವಾಸಿಗಳು, ಅವರ ವಿಷಯದಲ್ಲಿ ನಾವು ನಂಬಿಗಸ್ತರಾಗಿರ್ಬೇಕು. ನಂಬಿಗಸ್ತಿಕೆ ಬೆಳೆಸಬೇಕು. ನಿನ್ನ ನಂಬಿಗಸ್ತಿಕೆ ನಿನ್ನನ್ನು ಎಂದಿಗೂ ನಾಶ ಮಾಡೋದಿಲ್ಲ. ನೀನು ನಂಬಿಗಸ್ತನಾಗಿ ನಿಂತ ಕಾರಣ ಅನೇಕ ಸಲ ನೀನು ಕ ಅನೇಕ ವಿಷಯಗಳು ಕಳೆದುಕೊಳ್ಬೋದು. ಅನೇಕ ವಿಷಯ, ಈವನ್ ದೇವರು ಕೊಟ್ಟಂಥ ತಾಲಂತುಗಳು, ವರಗಳು, ಇದರೆಲ್ಲ ಅಲ್ಲಿ ನಾವು ನಂಬಿಗಸ್ತರಾಗಿರ್ಬೇಕು, ಬೆಲೆ ಕಟ್ಟಬೇಕು. ನಂಬಿಗಸ್ತರಾಗಿರೋಕ್ಕೆ ಸುಲಭ ಅಲ್ಲ, ಅಷ್ಟೇನು ಸುಲಭ ಅಲ್ಲ. ನಾವು ನಂಬಿಗಸ್ತರಾಗಿರ್ಲಿಕ್ಕೆ ಪ್ರಯತ್ನ ಪಟ್ಟರೆ ನಾವು ಬೆಲೆ ಕಟ್ಟಲೇಬೇಕು, ಬೆಲೆ ಕಟ್ಟಲೇಬೇಕು. ಎಷ್ಟು ಬೆಲೆ ಆದರೂ ಸಹ ನಾವು ನಂಬಿಗಸ್ತರಾಗಿರೋಣ. ದೇವರು ಈ ವಾಕ್ಯ ಮುಖಾಂತರ ನಮ್ಮನ್ನು ಆಶೀರ್ವದಿಸಲಿ. ಮುಂದಿನ ದಿನಗಳಲ್ಲಿ ನಂಬಿಗಸ್ತರಾಗಿ ಕಾಣುವಂತೆ ನಂಬಿಗಸ್ತಿಕೆ ಅಂತ ಒಂದು ಗುಣವನ್ನು ನಾವು ಬೆಳೆಸಬೇಕು. ಈ ರೀತಿಯಲ್ಲಿ ಬೆಳೆಸೋದಾದರೆ ನಿಜವಾಗಲೂ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಚಿಕ್ಕ ವಿಷಯದಲ್ಲಿ ನಂಬಿಗಸ್ತರಾಗಿರೋಣ. ದೇವರು ದೊಡ್ಡ ವಿಷಯಗಳನ್ನು ದೇವರು ನಿಮಗೆ ಕೊಡ್ತಾನೆ, ದೊಡ್ಡ ಕರ್ತವ್ಯವನ್ನು ಕೊಡ್ತಾನೆ. ಈ ವಾಕ್ಯ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನನ್ನ ವೀಕ್ಷಣದ ನಿಮ್ಮೆಲ್ಲರನ್ನು ದೇವರು ಆಶೀರ್ವದಿಸಲಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೆ aasare ಟಿವಿಯನ್ನು ನೋಡ್ತಾ ಇರ್ರಿ, ವೀಕ್ಷಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.